ಜಾಗೃತಿ ಮೂಡಿಸಬೇಕಾದ ಶಾಲೆಗಳೇ ಮುಟ್ಟಿನ ಬಗ್ಗೆ ಅಸ್ಪೃಶ್ಯತೆ ಪಾಲಿಸಿದ್ರೆ ಹೇಗೆ? ಹಲವಾರು ವಿಷಯಗಳಲ್ಲಿ ದೇಶಕ್ಕೆ ಮಾದರಿಯಾಗುವಂತಹ Tamil Nadu ಇನಲ್ಲೇ ಹೆಣ್ಣಿನ ವಿಷಯದಲ್ಲಿ ಹೀಗಾದ್ರೆ ಹೇಗೆ? ಜಾತಿ ತಾರತಮ್ಯ, ಲಿಂಗ ತಾರತಮ್ಯವನ್ನ ಈ ಕಾಲದಲ್ಲೂ ಆಚರಿಸುವ ಮನಸ್ಥಿತಿಗೆ ಎಲ್ಲಿದೆ ಮದ್ದು? ಶಿಕ್ಷಕರೇ ಮುಟ್ಟಾದ ಬಾಲಕಿಯೊಬ್ಬಳನ್ನ ಶಾಲೆಯಿಂದ ಹೊರಹಾಕ್ತಾರೆ ಅಂತಾದ್ರೆ ಸಮಾಜದ ಉಳಿದ ಜನರ ಸ್ಥಿತಿ ಏನಾಗಬೇಕು? 21ನೇ ಶತಮಾನದಲ್ಲೂ ಗರ್ಭಿಣಿ ಹಾಗೂ ಮಗುವಿನ ಜೀವ ಪಣಕ್ಕಿಟ್ಟು ಮನೆಯಲ್ಲೇ ಹೆರಿಗೆ ಮಾಡಿಸೋರಿಗೆ ಏನ್ ಹೇಳೋದು? ಪೆರಿಯಾರ್ನಂತಹ ಕ್ರಾಂತಿಕಾರಿ ವಿಚಾರವಾದಿಗಳು ಇದ್ದಂತಹ Tamil Nadu ತಲೆತಲಾಂತರಗಳಿಂದ ಬ್ರಾಹ್ಮಣ್ಯದ ವಿರುದ್ಧ ಹೋರಾಡ್ತಾ ಬಂದಿದೆ. ಸಂಸ್ಕೃತ, ಹಿಂದಿಯ ಸರ್ವಾಧಿಕಾರಕ್ಕೆ ದ್ರಾವಿಡ ಚಳುವಳಿಯ ಮೂಲಕ ಉತ್ತರಿಸಿದ ರಾಜ್ಯ Tamil Nadu. ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿಗಾಗಿ ಉತ್ತರ ಭಾರತದ ಹಲವು ರಾಜ್ಯಗಳಿಗೆ Tamil Nadu ಮಾದರಿಯಾಗಿದೆ. ಆದರೆ ಇಂದಿಗೂ ಈ Tamil Nadu ಇಗೆ ಜಾತಿ ತಾರತಮ್ಯವನ್ನ ಮೀರೋದಕ್ಕೆ ಸಾಧ್ಯವಾಗಿಲ್ಲ. ಜಾತಿವಾದ, ಅಸ್ಪೃಶ್ಯತೆಯ ಕಾರಣಗಳಿಗಾಗಿ Tamil Nadu ಆಗಾಗ ಸುದ್ದಿ ಮಾಡ್ತಾನೆ ಇರತ್ತೆ. ಇಂತಹ Tamil Nadu ಇನಲ್ಲಿ ಇದೀಗ 8ನೇ ತರಗತಿಯ ದಲಿತ ವಿದ್ಯಾರ್ಥಿನಿಯೊಬ್ಬಳನ್ನ ಮುಟ್ಟಾಗಿದ್ದಾಳೆ ಅನ್ನೋ ಕಾರಣ ಒಡ್ಡಿ ತರಗತಿಯಿಂದ ಹೊರಗೆ ಪರೀಕ್ಷೆ ಬರೆಸಿದ ಕೃತ್ಯವೊಂದು ಸುದ್ದಿಯಾಗ್ತಾ ಇದೆ. ಕೊಯಮತ್ತೂರಿನ ಖಾಸಗಿ ಶಾಲೆಯೊಂದು ಮುಟ್ಟಾಗಿದ್ದ 8ನೇ ತರಗತಿ ವಿದ್ಯಾರ್ಥಿಯನ್ನ ತರಗತಿಯಿಂದ ಹೊರ ಹಾಕಿದ್ದು, ಆಕೆ ಅನಿವಾರ್ಯವಾಗಿ ಶಾಲೆಯ ಹೊರಗೆ ಮೆಟ್ಟಿಲಿನಲ್ಲಿ ಕುಳಿತು ಪರೀಕ್ಷೆ ಬರೀತಿರೋದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇದೀಗ ಅಧಿಕಾರಿಗಳು ಶಾಲಾಡಳಿತದ ವಿರುದ್ಧ ಕ್ರಮ ಕೈಗೊಂಡಿದ್ದು, ಭವಿಷ್ಯದಲ್ಲಿ ಶಾಲೆಗಳಲ್ಲಿ ಇಂತಹ ಘಟನೆ ನಡೆಯದಂತೆ ಶಿಕ್ಷಣ ಇಲಾಖೆ ಸುತ್ತೋಲೆಯನ್ನ ಹೊರಡಿಸಿದೆ. ಈ ದೇಶದಲ್ಲಿ ಮುಟ್ಟಾದ ಹೆಣ್ಣಿನ ಕುರಿತಂತೆ ಇರುವ ಪೂರ್ವಾಗ್ರಹ ಇವತ್ತು ನೆನ್ನೆದಲ್ಲ. ಮುಟ್ಟಾದ ಹೆಣ್ಣನ್ನ ಅಶುಭ ಅಂತ ಹೊರಗಿಡೋದು, ಆಕೆಗೆ ಯಾವುದೇ ಶುಭ ಕಾರ್ಯಗಳಲ್ಲಿ ಭಾಗವಹಿಸೋಕೆ ಅವಕಾಶ ನೀಡದೇ ಇರೋದು ಇಂದಿಗೂ ಈ ದೇಶದಲ್ಲಿ ನಡೀತಾ ಬರ್ತಾ ಇದೆ. ಸಾಕ್ಷರತೆಗಾಗಿ ದೇಶದಲ್ಲೇ ಅಗ್ರಸ್ಥಾನದಲ್ಲಿರುವ ಕೇರಳ ರಾಜ್ಯ ಕೂಡ ಹೆಣ್ಣಿನ ಮುಟ್ಟಿಗೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು. ಶಬರಿಮಲೆಯಲ್ಲಿ ಹೆಂಗಸರು ಮುಟ್ಟಾಗ್ತಾರೆ ಅನ್ನೋ ಕಾರಣಕ್ಕೆ ಪ್ರವೇಶವನ್ನ ನಿಷೇಧಿಸಲಾಗಿತ್ತು. ಇದರ ವಿರುದ್ಧ ಕೆಲವು ಮಹಿಳಾ ಪರ ಹೋರಾಟಗಾರರು ನ್ಯಾಯಾಲಯದ ಮೆಟ್ಟಿಲೇರಿದ್ರು. ನ್ಯಾಯಾಲಯವೇನೋ ಮಹಿಳೆಯರ ಪರವಾಗಿ ತೀರ್ಪು ಕೊಡ್ತು. ಆದ್ರೆ ಇದು ಧಾರ್ಮಿಕ ನಂಬಿಕೆಗೆ ಸಂಬಂಧಪಟ್ಟ ಭಾವನಾತ್ಮಕ ವಿಷಯವಾಗಿರೋದ್ರಿಂದ ನ್ಯಾಯಾಲಯಕ್ಕೂ ಈ ವಾದವನ್ನ ಪೂರ್ತಿಯಾಗಿ ಇತ್ಯರ್ಥಗೊಳಿಸೋಕೆ ಸಾಧ್ಯವಾಗಲಿಲ್ಲ. ಮನುಷ್ಯನ ಹುಟ್ಟಿಗೆ ಮುಟ್ಟಾಗೋದು ಅತ್ಯಗತ್ಯ ಆಗೋದ್ರಿಂದ ಈ ಬಗ್ಗೆ ಧಾರ್ಮಿಕ ವಲಯಗಳಲ್ಲೂ ಸಾಮಾಜಿಕ ವಲಯಗಳಲ್ಲೂ ಜಾಗೃತಿ ಮೂಡಿಸೋದೊಂದೇ ಪರಿಹಾರ. ಹಾಗೇನೆ ಮುಟ್ಟಿನ ಕುರಿತಂತೆ ಇರುವ ಮೌಢ್ಯಗಳನ್ನ ನಿವಾರಿಸಿ ಅದರ ಹಿಂದಿರುವ ಜೈವಿಕ ಪ್ರಕ್ರಿಯೆಗಳ ಬಗ್ಗೆ ಅರಿವು ಮೂಡಿಸೋದು ಇಂದಿನ ಅಗತ್ಯವಾಗಿದೆ ಮತ್ತು ಈ ಅರಿವನ್ನ ನೀಡುವ ಸ್ಥಳ ಶಾಲೆಗಳಾಗಿವೆ. ಅಂತಹ ಶಾಲೆಗಳಲ್ಲಿ ಮುಟ್ಟಿನ ಕುರಿತಂತೆ ಅಜ್ಞಾನಗಳಿದ್ರೆ ಶಿಕ್ಷಕರೇ ಮುಟ್ಟಾದ ಬಾಲಕಿಯೊಬ್ಬಳನ್ನ ಶಾಲೆಯಿಂದ ಹೊರ ಹಾಕ್ತಾರೆ ಅಂತಾದ್ರೆ ಸಮಾಜದ ಉಳಿದ ಜನರ ಸ್ಥಿತಿ ಏನಾಗಬೇಕು? ಶಾಲೆಗಳಲ್ಲಿ ಪ್ರವೇಶ ನಿರಾಕರಿಸುತ್ತೆ ಅಂತಾದ್ರೆ ದೇವಸ್ಥಾನಗಳಲ್ಲಿ ಮಹಿಳೆಗೆ ಪ್ರವೇಶ ನೀಡಬೇಕು ಅಂತ ಒತ್ತಾಯ ಮಾಡೋದ್ರಲ್ಲಿ ಏನ್ ಅರ್ಥ ಇದೆ? ಮುಟ್ಟಾದ ಮಹಿಳೆಯರಿಗೆ ಮಾನಸಿಕ ಹಾಗೂ ದೈಹಿಕವಾಗಿ ಆರೈಕೆ ಬೇಕು ಅನ್ನೋ ಕಾರಣಕ್ಕಾಗಿ ಅವರಿಗೆ ಯಾವುದೇ ಕೆಲಸ ಮಾಡದಂತೆ ಸೂಚಿಸೋದು ಸರಿ. ಈ ನಿಟ್ಟಿನಲ್ಲಿ ಈ ಹಿಂದೆ ಹಿರಿಯರು ಮಹಿಳೆಯರಿಗೆ ವಿಶ್ರಾಂತಿ ನೀಡೋಕೆ ಕೆಲವು ಕ್ರಮಗಳನ್ನ ತೆಗೆದುಕೊಂಡಿರುವ ಸಾಧ್ಯತೆಗಳಿವೆ. ಆದ್ರೆ ಇಂದು ಅದು ಮೌಢ್ಯದ ರೂಪವನ್ನ ಪಡೆದಿದೆ. ಮುಟ್ಟಾದ ಮಹಿಳೆ ಅಸ್ಪೃಶ್ಯಳು ಅಂತ ದೂರವಿಡುವ ಕೆಲಸ ನಡೀತಿದೆ. ಮೇಲ್ಜಾತಿಯ ಜನ ವಿದ್ಯಾವಂತರಾಗ್ತಾ ಇದ್ದಂತೆ ಮುಟ್ಟಿನ ಬಗ್ಗೆ ಇರುವ ಪೂರ್ವಾಗ್ರಹಗಳನ್ನ ತೊರಿತಾ ಬಂದಿದ್ದರಾದ್ರೂ ಇಂದಿಗೂ ಗ್ರಾಮೀಣ ಪ್ರದೇಶದ ಮನೆಗಳಲ್ಲಿ ಮುಟ್ಟಾದ ಮಹಿಳೆಯರನ್ನ ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಳ್ತಾರೆ. ದೇವಸ್ಥಾನ ಪ್ರವೇಶ ಆಚೆಗಿರಲಿ, ಮನೆಯಲ್ಲೇ ಇವರಿಗೆ ಪ್ರವೇಶ ಇರೋದಿಲ್ಲ. ಮುಟ್ಟಾದ ಮಹಿಳೆಯರು ಮನೆಯಿಂದ ಹೊರಗೆ ರಾತ್ರಿಯನ್ನ ಕಳಿಬೇಕಾಗತ್ತೆ. ಮರದಡಿಯಲ್ಲಿ, ಮನೆಯಿಂದ ದೂರದಲ್ಲಿರುವ ಗುಡಿಸಲಲ್ಲಿ ಹಗಲು ರಾತ್ರಿ ಕಳಿಬೇಕಾದ ಸ್ಥಿತಿ ಮಹಿಳೆಯರದ್ದು. ಈ ಸಂದರ್ಭದಲ್ಲಿ ದುಷ್ಕರ್ಮಿಗಳಿಂದ ಲೈಂಗಿಕ ದೌರ್ಜನ್ಯಕ್ಕೀಡಾಗೋದು, ಪ್ರಾಣಿಗಳಿಂದ ದಾಳಿಗೀಡಾಗೋದು ಇತ್ಯಾದಿಗಳು ನಡೆಯುತ್ತೆ. ಕಲಬುರಗಿ ಮಠದ ವತಿಯಿಂದ ನಡೆಯುವ ಶಾಲೆಯೊಂದರಲ್ಲಿ ಮುಟ್ಟಾದ ವಿದ್ಯಾರ್ಥಿನಿಯರು ಶಾಲೆಯ ಹೊರಗಡೆ ನಿಂತು ಪಾಠ ಕೇಳಬೇಕಾಗ್ತಿತ್ತು. ಇದು ಮಾಧ್ಯಮಗಳಲ್ಲೂ ಸುದ್ದಿಯಾಗಿತ್ತು. ಚಿತ್ರದುರ್ಗ, ತುಮಕೂರು, ಬಳ್ಳಾರಿ, ಹಾಸನ ಮೊದಲಾದ ಕಡೆ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಮುಟ್ಟಾದ ಮಹಿಳೆಯರು ಮನೆಯಿಂದ ಹೊರಗೆ ಬೈಲಲ್ಲಿ ಮರಗಳ ಅಡಿಯಲ್ಲೇ ಕಾಲ ಕಳಿಬೇಕಾಗತ್ತೆ. ಇವತ್ತಿಗೂ ಈ ಆಚರಣೆ ಜಾರಿಯಲ್ಲಿದೆಯಾದ್ರೂ ಜನರ ಧಾರ್ಮಿಕ ನಂಬಿಕೆ ಎನ್ನುವ ಕಾರಣದಿಂದ ಸರ್ಕಾರ, ಕಾನೂನು ಕೂಡ ಅಸಹಾಯಕವಾಗಿವೆ. Tamil Nadu ಇನಲ್ಲಿ ಮುಟ್ಟಾಗಿದ್ದಾಳೆ ಅಂತ 8ನೇ ತರಗತಿಯ ಬಾಲಕಿಯನ್ನ ಪರೀಕ್ಷೆ ಬರೀತಿದ್ದ ಸಂದರ್ಭದಲ್ಲಿ ತರಗತಿಯಿಂದ ಹೊರಹಾಕಿದ್ದು ಒಂದು ಕೃತ್ಯ ಆದ್ರೆ, ಬಳಿಕ ಆಕೆಯ ಪಾಲಕರಿಂದಲೇ ಅದನ್ನ ಸಮರ್ಥನೆ ಮಾಡಿಸಿರೋದು ಮತ್ತೊಂದು ಕೃತ್ಯ. ಶಾಲೆಯ ಶಿಕ್ಷಕರ ಕೃತ್ಯವನ್ನ ಆಕೆಯ ಪಾಲಕರು ಕೂಡ ಪರೋಕ್ಷವಾಗಿ ಬೆಂಬಲಿಸಿ ಹೇಳಿಕೆ ನೀಡಿದ್ರು. ಅಂದ್ರೆ ಮಾನಸಿಕವಾಗಿ ಮುಟ್ಟಿನ ಬಗ್ಗೆ ಇಡೀ ಸಮಾಜವೇ ಮೌಢ್ಯದಲ್ಲಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಈ ನಿಟ್ಟಿನಲ್ಲಿ ಈ ಕೃತ್ಯಕ್ಕಾಗಿ ಬರೀ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡ್ರೆ ಸಾಕಾಗೋದಿಲ್ಲ. ಸಮಾಜದಲ್ಲಿ ಮುಟ್ಟಾದ ಮಹಿಳೆಯರ ಕುರಿತಂತೆ ಸರ್ಕಾರ ಜಾಗೃತಿ ಮೂಡಿಸೋಕೆ ಕ್ರಮ ತೆಗೆದುಕೊಳ್ಳುವ ಅಗತ್ಯ ಇದೆ. ಉತ್ತರ ಭಾರತಕ್ಕೆ ಹೋಲಿಸಿದ್ರೆ ದಕ್ಷಿಣ ಭಾರತದಲ್ಲಿ ಜಾತೀಯತೆ ಮತ್ತು ಲಿಂಗ ತಾರತಮ್ಯ ಕಡಿಮೆ ಪ್ರಮಾಣದಲ್ಲಿದ್ರು ಮಹಿಳೆಯರ ಕುರಿತಂತೆ ಪುರುಷ ಪ್ರಧಾನ ಮನಸ್ಸು ದಿನದಿಂದ ದಿನಕ್ಕೆ ಸಂಕುಚಿತವಾಗ್ತಾ ಇದೆ. ಶೈಕ್ಷಣಿಕ ಮತ್ತು ಆರೋಗ್ಯ ವಲಯದಲ್ಲಿ ಸಾಕಷ್ಟು ಸಾಧನೆಗಳನ್ನ ಮಾಡಿರುವ ಕೇರಳದಲ್ಲಿ ಮನೆಯಲ್ಲೇ ಹೆರಿಗೆ ಮಾಡಿಸುವ ಸಂಪ್ರದಾಯ ಹೆಚ್ಚುತ್ತಿದೆ ಎನ್ನುವ ಆತಂಕಕಾರಿ ವರದಿ ಬೆಳಕಿಗೆ ಬಂದಿದೆ. ಕೇರಳದಲ್ಲಿ ಪ್ರತಿ ವರ್ಷ 3 ಲಕ್ಷ ಹೆರಿಗೆಗಳು ನಡೆಯುತ್ತೆ. ಇವುಗಳಲ್ಲಿ 500ಕ್ಕೂ ಅಧಿಕ ಹೆರಿಗೆಗಳು ಮನೆಯಲ್ಲೇ ನಡೀತಿದೆ. ಈ ಹಿಂದೆ ಬುಡಕಟ್ಟು ಸಮುದಾಯದೊಳಗೆ ಇಂತಹ ಮನೆ ಹೆರಿಗೆಗಳು ನಡೀತಿದ್ವು. ಇಂದು ವಿದ್ಯಾವಂತರೇ ಈ ಸಂಪ್ರದಾಯಕ್ಕೆ ಬಲಿ ಬೀಳ್ತಾ ಮಹಿಳೆ ಮತ್ತು ಮಗುವಿನ ಪ್ರಾಣವನ್ನ ಪಣಕ್ಕಿಡ್ತಿದ್ದಾರೆ ಎನ್ನುವ ಅಂಶವನ್ನ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬಹಿರಂಗಪಡಿಸಿದ್ದಾರೆ. ಧಾರ್ಮಿಕ ವ್ಯಕ್ತಿಗಳು, ಆಯುರ್ವೇದ ಚಿಕಿತ್ಸಕರು, ಪ್ರಕೃತಿ ಚಿಕಿತ್ಸಕರು ಇಂತಹ ಹೆರಿಗೆಗಳನ್ನ ಪ್ರೋತ್ಸಾಹಿಸುತ್ತಿದ್ದಾರೆ. ಮಲಪ್ಪುರಂನಲ್ಲಿ ಇಂತಹ ಹೆರಿಗೆಗಳ ಸಂಖ್ಯೆ ಅಧಿಕವಿದೆ ಅಂತ ಕೇರಳದ ಆರೋಗ್ಯ ಇಲಾಖೆ ಹೇಳ್ತಿದೆ. ಮುಟ್ಟು ಮತ್ತು ಹೆರಿಗೆ ಒಂದಕ್ಕೊಂದು ಪೂರಕವಾದ ಸಹಜ ಪ್ರಕ್ರಿಯೆಗಳಾಗಿವೆ. ಸೃಷ್ಟಿಕ್ರಿಯೆ ಎನ್ನುವ ಮಹತ್ತರ ಹೊಣೆಗಾರಿಕೆಯನ್ನ ನಿಭಾಯಿಸುವ ವರವನ್ನ ಪ್ರಕೃತಿ ಮಹಿಳೆಗೆ ಕೊಟ್ಟಿದೆ. ಇದಕ್ಕಾಗಿ ಪುರುಷರು ಮಹಿಳೆಗೆ ಋಣಿಯಾಗಬೇಕು. ಈ ಸಂದರ್ಭದಲ್ಲಿ ಆಕೆಗೆ ಮಾನಸಿಕ ಮತ್ತು ದೈಹಿಕ ಆರೈಕೆಗಳನ್ನ ಮಾಡ್ತಾ ಆಕೆಯನ್ನ ಕಾಪಾಡೋದು, ರಕ್ಷಿಸೋದು ಪುರುಷನ ಹೊಣೆಗಾರಿಕೆಯಾಗಿದೆ. ಇಂತಹ ಸಂದರ್ಭದಲ್ಲಿ ಮೌಢ್ಯಗಳಿಗೆ ಬಲಿಯಾಗಿ ಆಕೆಯನ್ನ ಅವಮಾನಿಸೋದು, ಆಕೆಯ ಜೀವವನ್ನ ಅಪಾಯಕ್ಕೆ ತಳ್ಳೋದು ಅಂದ್ರೆ ಪುರುಷ ತನಗೆ ತಾನೇ ಮಾಡಿಕೊಳ್ಳುವ ಅನ್ಯಾಯವಾಗಿದೆ. ಮುಟ್ಟಾದ ಮಹಿಳೆಯರ ಜೊತೆಗೆ ಕೆಟ್ಟದಾಗಿ ವರ್ತಿಸೋರ, ಹೆರಿಗೆಯ ಸಂದರ್ಭದಲ್ಲಿ ಮಹಿಳೆಯರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸೋರ ವಿರುದ್ಧ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು. ಆಸ್ಪತ್ರೆಗಳ ಸೌಲಭ್ಯ ಇದ್ದು ಯಾರದ್ದೋ ಮಾತುಗಳಿಗೆ ಬಲಿ ಬಿದ್ದು ಮನೆ ಹೆರಿಗೆ ಮಾಡಿಸಿ ಆ ಸಂದರ್ಭದಲ್ಲಿ ಮಹಿಳೆಯ ಅಥವಾ ಮಗುವಿನ ಜೀವಕ್ಕೆ ಯಾವುದೇ ಅಪಾಯ ಆದ್ರೆ ಗಂಡ ಮತ್ತು ಆತನ ಕುಟುಂಬದ ವಿರುದ್ಧ ಪೊಲೀಸರು ಕೊಲೆ ಪ್ರಕರಣವನ್ನ ದಾಖಲಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.